Hi friends, welcome back to my channel. ನಮಸ್ಕಾರಗಳು ಎಲ್ಲರಿಗೂ. ನಾನು ಇವತ್ತು ತುಂಬ ಅಂದರೆ ತುಂಬ ಯೂಸ್ಫುಲ್ ಆಗುವಂಥ, ಅದು ಮಕ್ಕಳಿಗೆ ಯೂಸ್ಫುಲ್ ಆಗುವಂಥ ಒಂದು Amazon ಇಂದ ಒಂದು ಪ್ರಾಡಕ್ಟ ಬೈ ಮಾಡಿದ್ದೆ ಫ್ರೆಂಡ್ಸ. ಅದು ಯಾವುದನ್ನೋದು ನಿಮ್ಗೆ ತೋರಿಸ್ತೀನಿ ಬನ್ನಿ.
ಇಲ್ಲಿ ನೋಡಿ, Amazon ಇಂದ ನಾನು ತರಿಸಿದಂಥ ಪ್ರಾಡಕ್ಟ್ ಓಪನ್ ಮಾಡಿ ನಿಮ್ಗೆ ತೋರ್ಸಾತೇನೆ ನೋಡಿರಿ. ಬಾಕ್ಸ್ ಬಂದೈತೆ ಪಾರ್ಸಲ. ಓಪನ್ ಮಾಡಿ ಇವಾಗ ಅದರ ಡಬ್ಬಿನ ತೋರಿಸ್ತೀನಿ ನೋಡಿರಿ ನಿಮಗೆ. ಅದರ ಹೆಸರು ಸೂಪರ್ ಮಿಲ್ಕ್ ಅಂತೇಳಿ ಪ್ರಾಡಕ್ಟ್ ಅದ. ಇದ್ರೊಳಗೆ ಇಂಗ್ರೀಡಿಯೆಂಟ್ಸ್ ಏನೇನು ಐತೆಪ್ಪ ಅಂತಂದ್ರೆ 13 ಗ್ರಾಮ ಪ್ರೋಟೀನ್ ಐತಿ, ಕ್ಯಾಲ್ಸಿಯಮ್ ಐತಿ, ಅಶ್ವಗಂಧ ಐತಿ, ಆಮೇಲೆ ಬನಾನಾ ಮತ್ತು ಆ್ಯಪಲ್ ಫ್ರೂಟ್ಸ್, ಆಲ್ ಫ್ರೂಟ್ಸಿಂದ ಮಾಡಿದಂಥ ಇದು ಪೌಡ್ರದ ಚಾಕ್ಲೇಟ್ ಫ್ಲೇವರ್ ಐತಿ. ಇದ್ರ ಪ್ರೈಸ್ ಬಂದುಬಿಟ್ರು 800 ರುಪೀಸ. ಇದು 400 ಗ್ರಾಮ್ ಐತಿ. ಮಕ್ಕಳಿಗೆ ಹೈಟು ಮತ್ತು ವೇಟ್ ಗ್ರೋತ್ ಮಾಡ್ತೈತಿ. ತುಂಬ ಪವರ್ಫುಲ್ ಐತಿ ಪೌಡ್ರ್ ಇದು. ಯಾಕಂದ್ರೆ ನಾ ತರ್ಸಿನ ನನ್ನ ಮಗಳಿಗೆ ಯೂಸ್ ಆಕೈತಿ ಅಂತೇಳಿ 15 ದಿವಸ ಆತಕ್ಕೆ ಯೂಸ್ ಮಾಡಕತ್ತಿ. ತುಂಬ ತುಂಬ ಚಲೋ ಐತಿ. ಇದನ್ನು ಓಪನ್ ಮಾಡಿ ತೋರಿಸ್ತೀನಿ ನಿಮಗೆ ನೋಡಿರಿ. ಇದು ಹೆಣ್ಣು ಮಕ್ಕಳಿಗೆ ಬೇರೆ, ಗಂಡು ಮಕ್ಕಳಿಗೆ ಬೇರೆ ಅಂತ ಐತಿ. ಏಜ್ ಮ್ಯಾಗನು ಕೊಡ್ತಾರೆ ಇದನ್ನು. 3 ವರ್ಷದ ಮಕ್ಕಳಿಂದ 18 ವರ್ಷದ ಮಕ್ಕಳಿಗೆ ತನಕ ಇದನ್ನು ತೊಗೋಬೋದು. ಮೇಲ ಫಿಮೇಲ್ ಅಂತ ಐತಿ, ಅವ್ರವ್ರ ಏಜ್ ತಕ್ಕಂಗೆ ಅದನ್ನು ಕೊಡ್ತಾರೆ. Amazon ಒಳಗೆ ಬೈ ಮಾಡ್ಕೊಳ್ಳಿ. ಬೇರೆ ಅಂದರೆ ಎಲ್ಲ ತರ್ಸಿರ ಅವರ ಫೇಕ್ ಅಂತೇಳಿ ಕೊಡ್ತಾರೆ, ಅದ್ರೊಳಗೆ ಸರಿಯಾಗಿ ಇರೋಂಗಿಲ್ಲ. ನಾನು ಈಗ ತೋರಿಸಿ ನಿಮ್ಗೆ. ಒಂದು ಗ್ಲಾಸ್ ಹಾಲೊಳಗೆ ಅರ್ಧ ಸ್ಪೂನ್ ಅಷ್ಟು ಹಾಕೀನಿ. ಅಂದ್ರೆ 13ರಿಂದ 15 ವರ್ಷದ ಮಕ್ಕಳಿಗೆ ಇಷ್ಟು ಹಾಕಬೇಕು. 18 ವರ್ಷದ ಮಕ್ಕಳಾಗಿದ್ರೆ ಇದು ತುಂಬ ಸ್ಪೂನಿನ ತುಂಬ ಹಾಕಿಬಿಟ್ಟು ಹಾಲನ್ನು ಕ್ವಾಂಟಿಟಿ ಜಾಸ್ತಿ ತೊಗೊಳ್ಳಿ. ತೊಗೊಂಡ ಸ್ಪೂನಿನಿಂದ ಈ ಥರ ಅದನ್ನು ಸ್ಮ್ಯಾಶ್ ಮಾಡ್ಕೊಳ್ಳಿ. ಯಾಕಂದ್ರೆ ಇದು ಈ ಥರ ಶೇಕ್ ಮಾಡುವಂಥ ನಂತೆ ಬಾಟ್ಲ್ ಇಲ್ಲ, ಹೀಗಾಗಿ ಸ್ಪೂನಿಂದ ಗ್ಲಾಸ್ ಒಳಗೆ ಹಾಕಿ ಈ ಥರ ಮಾಡೋದು ತೋರಿಸ್ನು. ಬೇಕಂದ್ರೆ ಸಕ್ಕರೆನ ಆ್ಯಡ್ ಮಾಡ್ಕೊಳ್ಳಿ, ಸಕ್ಕರೆ ಆ್ಯಡ್ ಮಾಡಿಲ್ಲ. ಇದೇ ಥರ ಮಾಡ್ಕೊಳ್ಳಿ, ತುಂಬ ಸಕ್ಕರೆ.